N M M S ಪರೀಕ್ಷೆಗಳು ನಡೀತಾ ಇದ್ದಾವೆ. ಅದರಲ್ಲಿ ಎರಡನೇ ಪತ್ರಿಕೆ ಸ್ಯಾಟ್ ಇರ್ತದೆ. ಸ್ಯಾಟಲ್ಲಿ ಸಮಾಜ ವಿಜ್ಞಾನದಿಂದ ಮೂವತ್ತೈದು ಪ್ರಶ್ನೆಗಳು ಬರ್ತವೆ. ಈ ಮೂವತ್ತೈದು ಪ್ರಶ್ನೆಗಳನ್ನು ಓದಬೇಕಾದ್ರೆ ಮಾಡಬೇಕಾದ್ರೆ ನಾವು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಎರಡು ಟೆಕ್ಸ್ಟ್ ಬುಕ್ಕನ್ನು ಕ್ಲಿಯರಾಗಿ ಓದಿದರೆ ಮೂವತ್ತೈದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ಬೋದು. ಇವತ್ತು ಸಮಾಜ ವಿಜ್ಞಾನ ಭಾಗ ಒಂದರ ಪಠ್ಯಪುಸ್ತಕದ ಮೊದಲ ಪಾಠ ಆಧಾರಗಳು ಪಾಠದ ಕಂಪ್ಲೀಟ್ ನೋಟ್ಸನ್ನು ನೋಡೋಣ. ಇದು ಕೇವಲ ಎನ್ ಎಮ್ ಎಮ್ ಎಸ್ ಅಲ್ಲದೆ ಸೊ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಕ್ಕಂಥ ಎಲ್ಲ ಸ್ನೇಹಿತ ಮಿತ್ರರಿಗೆ ನೋಟ್ಸ್ ರೂಪದಲ್ಲಿ, ಪಾಯಿಂಟ್ಸ್ಗಳ ರೂಪದಲ್ಲಿ ಪಾಠವನ್ನು ಕಂಪ್ಲೀಟ್ ಮಾಡಿಕೊಡ್ತೀನಿ. ಕಡೆಯವರೆಗೂ ನೋಡಿ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸ್ನೇಹಿತರೆ, ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾಗಿರ್ತಕ್ಕಂಥ ಮೂಲ ಸಾಮಗ್ರಿಗಳಿಗೆ ನಾವು ಆಧಾರಗಳು ಅಂತ ಕರಿತೀವಿ. ಅಂದರೆ ಈ ಆಧಾರಗಳು ನಮಗೆ ಆಯಾ ಕಾಲಮಾನದ ಬದುಕಿನ ವಿವಿಧ ಆಯಾಮಗಳ ಬಗೆಗೆ ವಿವರಗಳನ್ನು ಆಧಾರಗಳು ಒದಗಿಸಿಕೊಡ್ತಾವೆ. ಮುಂದೆ ಈ ಗತಿಸಿ ಹೋಗಿರ್ತಕ್ಕಂಥ ಸಂಗತಿಗಳನ್ನು, ಘಟನೆಗಳನ್ನು, ಸಂಬಂಧಪಟ್ಟ ಆಧಾರಗಳನ್ನು ವಿಶ್ಲೇಷಿಸುವ ಮೂಲಕ ಇತಿಹಾಸಕಾರರು ಇತಿಹಾಸವನ್ನು ಕಟ್ಟು ಕೆಲಸವನ್ನು ಮಾಡ್ತಾರೆ. ಕೆಲವೊಮ್ಮೆ ನಿಖರ ಆಧಾರಗಳು ದೊರಕದೇ ಇದ್ದಾಗ ಲಭ್ಯವಿರುವ ಆಧಾರಗಳ ಮೇಲೆ ಇತಿಹಾಸಕಾರರು ಇತಿಹಾಸವನ್ನು ಊಹೆಯನ್ನು ಸಹಿತ ಮಾಡ್ತಾರೆ. ಅಂದರೆ ಮಾನವನ ಚರಿತ್ರೆ, ಇತಿಹಾಸ ಅಂತದ್ದು ಅದು ಒಂದು ಸಂಕೀರ್ಣವಾದ ಪ್ರಕ್ರಿಯೆ. ಹೀಗಾಗಿ ಆಕರಗಳನ್ನು ವಿಶ್ಲೇಷಣೆ ಮಾಡುವಾಗ ಇತಿಹಾಸಕಾರರು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಅರ್ಥವನ್ನು ಕೊಡ್ತಾರೆ. ಒಟ್ಟಾರೆ ಸ್ನೇಹಿತರೆ, ಇತಿಹಾಸವೆಂದರೆ ಕೇವಲ ಚಾರಿತ್ರಿಕ ವ್ಯಕ್ತಿಗಳು, ಘಟನೆಗಳು, ನಿರ್ದಿಷ್ಟ ಹೋರಾಟಗಳ ಮೇಲ್ನೋಟದ ವಿವರಗಳನ್ನು ಅಧ್ಯಯನ ಮಾಡುವುದು ಅಷ್ಟೇ ಅಲ್ಲ, ಅದು ಮಾನವನ ವಿಕಾಸದ ವಿವಿಧ ಹಂತಗಳನ್ನು ರೂಪುಗೊಳ್ಳುವುದರ ಮೂಲಕ ಅದರ ಹಿಂದಿನ ಸಂಕೀರ್ಣ ಪ್ರಕ್ರಿಯೆಯನ್ನು ಅರಿತು ಅರಿತು ಅರ್ಥೈಸ್ತಕ್ಕಂಥ ಅರಿವನ್ನು ಉಂಟು ಮಾಡ್ತಕ್ಕಂಥ ಕೆಲಸ ನಮಗೆ ಇತಿಹಾಸ ಮಾಡ್ತದೆ. ಹಾಗಾದರೆ ಕೆಲವು ಸರಿ ಈ ದಾಖಲೆಗಳನ್ನು ಕಲೆ ಹಾಕಿ ಅಧ್ಯಯನ ಮಾಡಿ ವಿಶ್ಲೇಷಣೆಗೆ ಒಳಪಡಿಸುವ ಮೂಲಕ ಸತ್ಯಕ್ಕೆ ಹತ್ತಿರವಾದ ವಸ್ತುನಿಷ್ಠ ಇತಿಹಾಸಕಾರರು ವಸ್ತುನಿಷ್ಠ ಇತಿಹಾಸವನ್ನು ನಮಗೆ ಇತಿಹಾಸಕಾರರು ಕೊಡ್ತಾರೆ. ಹಾಗಾದರೆ ಸಂಶೋಧನಾ ವಿಧಾನ ನೆನಪಿನಲ್ಲಿಟ್ಕೊಡ್ರಿ. ಈ ಸಂಶೋಧನಾ ವಿಧಾನ ವೈಜ್ಞಾನಿಕವಾಗಿರ್ತದೆ, ಇತಿಹಾಸದ ಬರಹಗಳು ಮೌಲ್ಯಯುತವಾಗಿರ್ತದೆ ಸಂಶೋಧನಾ ವಿಧಾನದಿಂದ ಪಡೆದಿರ್ತಕ್ಕಂಥ ಮಾಹಿತಿ. ಹಾಗಾದರೆ ನಮ್ಮ ಹಿಂದಿನ ತಲೆಮಾರುಗಳು ಬಿಟ್ಟು ಹೋಗಿರುವ ಅದು ವ್ಯವಸಾಯಕ್ಕೆ ಸಂಬಂಧಪಟ್ಟ ಪರಿಕರಗಳಾಗಿರ್ಬೋದು, ದೇವಾಲಯಗಳು, ಧಾರ್ಮಿಕ ಕಟ್ಟಡ, ಕೋಟೆ, ಶಾಸನ, ನಾಣ್ಯ, ಆಯುಧ, ಲಿಖಿತ ದಾಖಲೆಗಳು, ಕೃತಿಗಳು, ಮೌಖಿಕ ಪರಂಪರೆಗಳು ಇವೆಲ್ಲ ಏನಪ್ಪ ಅಂದರೆ ಇತಿಹಾಸ ರಚನೆಗೆ ಆಧಾರವನ್ನು ತಂದು ಕೊಡ್ತವೆ, ಬೇಕು ಎಸ್ ಬೇಕೇ ಬೇಕಾಗ್ತವೆ ಅಂತಕ್ಕಂಥದ್ದು ಒಂದು. ಇನ್ನು ಆಧಾರಗಳಲ್ಲಿ ಮೂರು ಪ್ರಕಾರಗಳು. ಒಂದನೇದು ಸಾಹಿತ್ಯಿಕ, ಎರಡನೇದು ಪ್ರಾಕ್ತನ ಆಧಾರ, ಮೂರನೇದು ಮೌಖಿಕ ಆಧಾರಗಳು ಅತ್ ಮತ್ತು ಐತಿಹ್ಯಗಳು ಅಂತ ಕರಿತೀವಿ. ಈ ಸಾಹಿತ್ಯಿಕ ಆಧಾರಗಳಲ್ಲಿ ಎರಡು ಪ್ರಕಾರ. ಮೊದಲನೇದು ದೇಶೀಯ ಸಾಹಿತ್ಯ, ಎರಡನೇದು ವಿದೇಶಿಯ ಸಾಹಿತ್ಯ.
ಇನ್ನು ನಾಲ್ಕು ಪ್ರಕಾರದ ಪ್ರಾಕ್ತನ ಆಧಾರಗಳು ಬರ್ತಾವ. ಮೊದಲನೇದು ಶಾಸನಗಳು, ಎರಡನೇದು ನಾಣ್ಯಗಳು, ಮೂರನೇದು ಸ್ಮಾರಕಗಳು, ನಾಲ್ಕನೇದು ಭೂ ಉತ್ಖನನಗಳು ಅಂತ ಕರಿತೀವಿ. ಸೊ ಫಸ್ಟ್ ಸಾಹಿತ್ಯಿಕ ಆಧಾರಗಳ ಬಗ್ಗೆ ನೋಡ್ಕೊಂಡು ಹೋಗೋಣ. ಅಂದರೆ ಈ ಲಿಖಿತ ರೂಪದ ಸಾಹಿತ್ಯವನ್ನು ದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತ ಎರಡು ಭಾಗಗಳಲ್ಲಿ ವಿಂಗಡಣೆಯನ್ನು ಮಾಡ್ತಾರೆ. ಇಲ್ಲಿ ಇವು ನಮಗೆ ಇತಿಹಾಸವನ್ನು ನೇರವಾಗಿ ನಿಖರವಾಗಿ ಹೇಳದಿದ್ದರೂ ಆಯಾ ಕಾಲಘಟ್ಟದ ನಮಗೆ ಏನು ಮಾಡ್ತಾವಪ್ಪ ಅಂತಂದ್ರೆ ಚರಿತ್ರೆಯನ್ನು, ಇತಿಹಾಸವನ್ನು ಕಟ್ಟಿಕೊಡ್ತಕ್ಕಂಥ ಕೆಲಸ ನಮಗೆ ಈ ಒಂದು ಸಾಹಿತ್ಯಿಕ ಆಧಾರಗಳು ಮಾಡ್ತಾವ. ದೇಶೀಯ ಸಾಹಿತ್ಯ. ಸೊ ದೇಶೀಯ ಸಾಹಿತ್ಯ ಅಂದ್ರೆ ಏನಪ್ಪ ಅಂದ್ರೆ ನಮ್ಮ ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯವನ್ನು ದೇಶಿ ಸಾಹಿತ್ಯ ಅಂತ ಕರಿತೀವಿ. ಅಂದರೆ ಇದರಲ್ಲಿ ವಿಶೇಷವಾಗಿ ನಮ್ಮ ಭಾರತದ ಎಲ್ಲ ಭಾಷೆಗಳಲ್ಲೂ ನಾವು ಕೃತಿಗಳನ್ನು ನೋಡ್ತೀವಿ. ಸಂಸ್ಕೃತ, ಪ್ರಾಕೃತ, ಕನ್ನಡ, ತಮಿಳು, ತೆಲುಗು, ಮರಾಠಿ ಎಲ್ಲ ಭಾಷೆಗಳಲ್ಲಿ ನಾವು ದೇಶೀಯ ಸಾಹಿತ್ಯಗಳನ್ನು ನೋಡ್ತೀವಿ. ಇಲ್ಲಿರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಕೃತಿಗಳು: ಕೌಟಿಲ್ಯ ಅರ್ಥಶಾಸ್ತ್ರ, ಹಾಲ ಗಾಪ್ತಾ ಸಪ್ತಶತಿ, ಬಾಣಭಟ್ಟ ಹರ್ಷಚರಿತ, ಚಾಂದ್ ಬರ್ದಾಯಿ ಪೃಥ್ವಿರಾಜ್ ರಾಸೋ, ಪಂಪ ವಿಕ್ರಮಾರ್ಜುನ ವಿಜಯ, ಶ್ರೀ ವಿಜಯ ಕವಿರಾಜ ಮಾರ್ಗ ಬರೆದ ಈತ ಅಮೋಘ ವರ್ಷ ಆಸ್ಥಾನದಲ್ಲಿ ಇದ್ದ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿಂದನ ಬಹಳ ಸರಿ ನಿಮಗೆ ಪ್ರಶ್ನೆಗಳು ಎನ್ ಎಂ ಎಂ ಎಸ್ಗೆ ಕೇಳಿದ್ದಾರೆ. ಇನ್ನು ವಿದೇಶಿ ಸಾಹಿತ್ಯಕ್ಕೆ ನೋಡೋದಾದರೆ ಸ್ನೇಹಿತರೆ, ನಮ್ಮ ದೇಶಕ್ಕೆ ಈ ವಿದೇಶಿ ಬರಹಗಾರರು, ಪ್ರವಾಸಿಗರು, ವಿದ್ವಾಂಸರು ಬಂದು ಭೇಟಿಯನ್ನು ಕೊಟ್ಟು ಹೋಗಿ ಅವರ ಅನುಭವಗಳನ್ನು ಬರೆದಿದ್ದಾರೆ. ಅದನ್ನು ನಾವು ವಿದೇಶಿ ಸಾಹಿತ್ಯ ಅಂತ ಕರಿತೀವಿ. ಈ ಮೆಗಸ್ತಾನಿಸ್ ಇಂಡಿಕಾ ಪುಸ್ತಕ ಬರೆದಿದ್ದಾನ, ಹುಯಸ್ತಾನ್ ಸಿಯುಕಿ ಬರೆದಿದ್ದಾನ, ಪಾಹಿಯಾನ ಗೋಕೋಖಿ ಬರೆದಿದ್ದಾನ, ಸಿಲೋನಿನ ದೀಪಾಂಶ ಮತ್ತು ರಾಜವಂಶ, ಟಾಲ್ಮಿ ಬರೆದಿದ್ದು ಜಿಯೋಗ್ರಫಿ, ಬರಾನಿ ಬರೆದಿದ್ದು ತಾರೀಖ್ ಎ ಫಿರೋಜ್ ಶಾಹಿ ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ನೆನಪಿಟ್ಕೊಡ್ರಿ, ವಿಜಯನಗರ ರಾಜ್ಯಕ್ಕೆ ಬಂದಿರತಕ್ಕಂಥ ವಿದೇಶಿ ಎಸ್ ಯಾತ್ರಿಕರು ಫರ್ನಿಯೋ ನ್ಯೂನೂಸ್, ಬಾರ್ಬೋಸಾ, ನಿಕೋಲೋ ಕಾಂಟಿ ಇವರೂ ಸಹಿತ ಕೃತಿಗಳನ್ನು ಬರೆದಿದ್ದಾರೆ ಅಂತಕ್ಕಂಥದ್ದು ಒಂದು. ಇನ್ನು ಪ್ರಾಕ್ತನ ಆಧಾರಗಳಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರೇ ಪುರಾತತ್ವ ಆಧಾರಗಳು. ಅಂದ್ರೆ ಇಲ್ಲಿ ಸಂಶೋಧನೆ ಮತ್ತು ಉತ್ಖನನಗಳಿಂದ ನೆನಪಿಟ್ಕೊಡ್ರಿ, ಇದರಿಂದ ಶಾಸನ, ನಾಣ್ಯ, ಸ್ಮಾರಕಗಳು, ಮಡಿಕೆ ಕುಡಿಕೆ ಮತ್ತು ಪಳೆಯುಳಿಕೆಗಳನ್ನು ಸಿಗ್ತಾವ. ಸೊ ಇವುಗಳನ್ನು ನಾವೇನಂತೀವಪ್ಪ ಅಂದ್ರೆ ಪ್ರಾಕ್ತನ ಆಧಾರಗಳು ಅಂತ ಕರಿತೀವಿ. ಅಂದರೆ ಭೂಗರ್ಭದಲ್ಲಿ ಸಿಗುವ ವಸ್ತುಗಳೆಲ್ಲವೂ ಸಹಿತ ಪ್ರಾಕ್ತನ ಆಧಾರಗಳು. ಹರಪ್ಪ ನಾಗರಿಕತೆ ಸೊ ಪ್ರಾಕ್ತನ ಆಧಾರಗಳಿಂದಲೇ ಬೆಳಕಿಗೆ ಬಂದಿರತಕ್ಕಂಥದ್ದು, ವೆರಿ ಇಂಪಾರ್ಟೆಂಟ್. ಇನ್ನು ಶಾಸನಗಳು, ಶಾಸನಗಳನ್ನು ಹೇಳೋದಾದರೆ ಇವು ಆಯಾ ಕಾಲಮಾನದ ಜೀವಂತ ಸಾಕ್ಷಿಗಳೇ ಆಗಿದ್ದಾವೆ. ಇವು ಅಂದಿನ ಕಾಲದ ಧರ್ಮ, ಸಂಸ್ಕೃತಿ, ಆರ್ಥಿಕತೆ, ಆಡಳಿತ ಇತರೆ ಅಂಶಗಳ ಬಗ್ಗೆ ನಮಗೆ ಶಾಸನಗಳು ಮಾಹಿತಿಯನ್ನು ಕೊಡ್ತಾವೆ. ಹಾಗಾದ್ರೆ ನಮ್ಮ ದೇಶದಲ್ಲಿ ನಮಗೆ ದೊರೆತಿರುವ ಅತಿ ಪ್ರಾಚೀನ ಶಾಸನ ಅದು ಮೌರ್ಯ ಚಕ್ರವರ್ತಿ ಅಶೋಕನಿಗೆ ಸಂಬಂಧಪಟ್ಟಂಥ ಒಂದು ಶಾಸನ ಆಗದ. ಅಂದ್ರೆ ಈತ ಈ ಕಲ್ಲು ಹಾಸಿನ ಮೇಲೆ ಮತ್ತು ಕಲ್ಲಿನ ಕಂಬಗಳ ಮೇಲೆ ಶಾಸನವನ್ನು ಕೆತ್ತಿಸ್ತಾ ಇದ್ದ.
ಆಮೇಲೆ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿ, ಖರೋಷ್ಟಿ ಲಿಪಿಗಳಲ್ಲದಾವ, ಪ್ರಾಕೃತ ಭಾಷೆಯಲ್ಲಿದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಗ್ರೀಕ್ ಮತ್ತು ಅರಬಿಕ್ ಭಾಷೆಗಳಲ್ಲಿ ಸಹಿತ ಅಶೋಕನ ಶಾಸನಗಳು ಇದಾವೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಶೋಕನ ಶಾಸನಗಳು ಮಸ್ಕಿ ಮತ್ತು ಬ್ರಹ್ಮಗಿರಿ ನಗರಗಳಲ್ಲಿ ಕಂಡುಬರ್ತಾವ. ಕನ್ನಡ ಭಾಷೆಯ ಮೊಟ್ಟ ಮೊದಲ ಶಾಸನ ಅದು ಹಲ್ಮಿಡಿ ಶಾಸನ. ಇದು ಕದಂಬರ ಮನೆತನಕ್ಕೆ ಸಂಬಂಧಪಟ್ಟದ. ಕಾಕುತ್ಸವರ್ಮನ ಆಡಳಿತಕ್ಕೆ ಅವಧಿಯಲ್ಲಿ ಇದೇನಾಗಿತ್ತಪ್ಪ ಅಂದ್ರೆ ಹಲ್ಮಿಡಿ ಶಾಸನ ರಚಿತ ಆಗಿತ್ತು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ ಬರ್ತದ, ಇಮ್ಮಡಿ ಪುಲಿಕೇಶಿಯ ಐಹೊಳೆ ಶಾಸನ ಬರ್ತದ, ಖಾರ್ವೇಲನ ಹಾತಿಗುಂಪ ಶಾಸನ, ಚೋಳರ ಉತ್ತರ ಮೇರೂರು ಶಾಸನ. ಇವು ನಾಲ್ಕು ಮೋಸ್ಟ್ ಇಂಪಾರ್ಟೆಂಟ್ ಇದಾವ. ಇವುಗಳು ಕೂಡ ಇತಿಹಾಸ ರಚನೆಗೆ ಆಧಾರಗಳನ್ನು ಒದಗಿಸಿ ನಮಗೆ ಕೊಡ್ತಾವ. ಮುಂದೆ ನಾಣ್ಯಗಳಿಗೆ ಹೋಗೋಣ. ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆ ಬಗ್ಗೆ ತಿಳಿಸಿಕೊಡುವ ಶಾಸ್ತ್ರವೇ ನಾಣ್ಯಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ಬೇರೆ ಬೇರೆ ಲೋಹಗಳನ್ನು ಬಳಸಿ ನಾಣ್ಯಗಳನ್ನು ಟಂಕಿಸ್ತಿದ್ರು. ಇವು ಕೂಡ ನಮ್ಮ ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತಾವ. ಈ ನಾಣ್ಯಗಳ ಅಧ್ಯಯನದಿಂದ ನಮಗೆ ಆಯಾ ರಾಜರ ಅಧಿಕಾರದ ಸಂಕೇತ, ಕಾಲಮಾನ, ಧರ್ಮ, ಸಂಸ್ಕೃತಿ, ಆಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ ತಿಳಿಬಹುದು. ನೆನಪಿಟ್ಕೊಡ್ರಿ, ಸಮುದ್ರಗುಪ್ತ ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನು ಜಾರಿ ಮಾಡಿದ. It's very important ಆಗಿರ್ತಕ್ಕಂಥದ್ದು. ಆಮೇಲೆ ನಮಗೆ ಬೆಂಗಳೂರಿನಲ್ಲಿ ರೋಮನ್ ನಾಣ್ಯಗಳು ಸಿಕ್ಕಿತ್ತು. ಓಕೆ, ಎರಡು ಸಾವಿರ ವರ್ಷಗಳ ಹಿಂದೆ ರೋಮ್ ದೇಶದೊಂದಿಗೆ ವ್ಯಾಪಾರ ಸಂಪರ್ಕ ಇತ್ತು ಅನ್ನೋದನ್ನು ನಮಗೆ ಬೆಂಗಳೂರಿನಲ್ಲಿ ಸಿಕ್ಕಿರ್ತಕ್ಕಂಥ ನಾಣ್ಯಗಳಿಂದ ತಿಳಿದು ಬರ್ತದ. ಇನ್ನು ಈ ಪ್ರಾಕ್ತನ ಆಧಾರಗಳಲ್ಲಿ ಸ್ಮಾರಕಗಳು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಇವುಗಳು ಭಾರತೀಯ ಸಂಸ್ಕೃತಿಯ ಪರಂಪರೆಯ ಜೀವಂತ ಸಾಕ್ಷಿಗಳು. ಈ ಕಟ್ಟಡಗಳನ್ನೇ ನಾವು ಸ್ಮಾರಕ ಅಂತೀವಿ. ಉದಾಹರಣೆಗೆ ದೇವಾಲಯಗಳು, ಬಸದಿಗಳು, ಚೈತ್ಯಾಲಯಗಳು, ಸೂಕ್ತ, ಅರಮನೆ, ಕಟ್ಟಡೆ, ಕೋಟೆ, ಮೂರ್ತಿಶಿಲ್ಪ ಇವೆಲ್ಲವುಗಳು ಕೂಡ ಸ್ಮಾರಕಗಳೇ ಆಗಿದ್ದಾವೆ. ಇವುಗಳು ಕೂಡ ನಮಗೆ ಆಯಾ ಕಾಲದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ತಂತ್ರಜ್ಞಾನದ ವಿಷಯಗಳನ್ನು ಮಾಹಿತಿಯನ್ನು ಏನು ಮಾಡ್ತಾವಪ್ಪ ಅಂತಂದ್ರೆ ಕೊಡ್ತಾವೆ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಾವು ಅಶೋಕನ ಕಾಲದ ಸ್ತಂಭಗಳು, ಅಜಂತ ಎಲ್ಲೋರಾ ಗುಹೆಗಳು, ಎಲಿಫೆಂಟಾ ಗುಹೆಗಳು, ಬಾದಾಮಿ ಐಹೊಳೆ ಪಟ್ಟದಕಲ್ಲಿನ ಸ್ಮಾರಕಗಳು ಭಾರತದ ಭವ್ಯ ಪರಂಪರೆಯ ಕುರುಹುಗಳೇ ಆಗಿದ್ದಾವೆ. ಇನ್ನು ಮೆಹರೂಲಿ ಇರ್ತಕ್ಕಂಥ ಉಕ್ಕಿನ ಸ್ತಂಭ, ವಿಜಯಪುರದ ಗೋಲ್ಗುಂಬಜಿನ ಪಿಸುಮಾತಿನ ಗ್ಯಾಲರಿ ಅಂದಿನ ಕಾಲದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಗೆ ಸಾಕ್ಷಿ ಆಗ್ತಾವ. ಅಂದರೆ ಗೋಲ್ ಗುಮ್ಮಟ್ ಮತ್ತು ತಾಜ್ ಮಹಲ್ ಕೇವಲ ಸ್ಮಾರಕಗಳಾಗಿಲ್ಲದೆ ಅಂದಿನ ಕಾಲದ ಸೃಜನಶೀಲತೆ, ತಾಂತ್ರಿಕತೆ ಮತ್ತು ವೈಜ್ಞಾನಿಕ ತಿಳುವಳಿಕೆಯ ಮಾಹಿತಿಯನ್ನು ನಮ್ಗೆ ಏನು ಮಾಡ್ತಾವಪ್ಪ ಅಂದ್ರೆ ಕೊಡ್ತಾವ. ಇನ್ನು ಭೂ ಉತ್ಖನನಗಳು ಬರ್ತಾವ. ಅಂದ್ರೆ ಭೂಮಿಯಲ್ಲಿ ಹುದುಗಿ ಹೋಗಿರೋ ಅವಶೇಷಗಳನ್ನು ವೈಜ್ಞಾನಿಕ ಕ್ರಮಗತಿಯಲ್ಲಿ ಅಗೆದು ತೆಗೆಯುವ ಪದ್ಧತಿಯೇ ಭೂ ಉತ್ಖನನ ಅಂತ ಕರೀತಾರೆ. ಅಂದರೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಬಿಂಬೆಟ್ಕ ಮತ್ತು ಸಂಗನಕಲ್ಲು ಮುಂತಾದ ಕಡೆಗಳಲ್ಲಿ ಈ ಭೂ ಉತ್ಖನನ ಮಾಡಿ ಶಿಲಾಯುಗದ ಸಂಸ್ಕೃತಿಯ ಇತಿಹಾಸ ಮತ್ತು ಹರಪ್ಪ ಮೊಹೆಂಜೊದಾರೋ ಕಡೆಗಳಲ್ಲಿ ಭೂ ಉತ್ಖನನ ಮಾಡಿ ಅಲ್ಲಿ ಒಂದು ಶ ಅವಶೇಷಗಳು ದೊರೆತಿದ್ದಾವ. ಅದರಿಂದನೇ ಸಿಂಧೂ ನಾಗರಿಕತೆ ಇತಿಹಾಸವನ್ನು ಏನು ಮಾಡಿದ್ದಾರೆ, ಬರೆದಿದ್ದಾರೆ.
ಇನ್ನು ಮೌಖಿಕ ಆಧಾರಗಳು ಅಂತ ಬರ್ತದೆ. ಇವು ಕೇವಲ ನಮಗೆ ನೆನಪುಗಳು ಮಾತ್ರ ಅಂತಕ್ಕಂಥದ್ದು ಹೇಳ್ಬೋದು. ಅಂದ್ರೆ ಭಾರತದ ಬಹುಮುಖಿ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ನಮಗೆ ಮೌಖಿಕ ಆಕಾರಗಳು ಸಹಿತ ತುಂಬಾ ಸಹಾಯ ಮಾಡಿದಾವೆ. ಇನ್ನು ಮನುಷ್ಯ ಅನಾದಿ ಕಾಲದಿಂದ ತನ್ನ ಅನುಭವ ಮತ್ತು ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಮುಂದುವರಿಸಿಕೊಂಡ ಬಂದಿದ್ದಾನೆ. ಇದು ಕೇವಲ ಸ್ಥಳೀಯ ಇತಿಹಾಸವನ್ನು ನಮ್ಗೆ ತಿಳಿಸ್ತದ. ಸೊ ನಮಗೆ ಗೊತ್ತಿದ್ದಂಗೆ ಈ ಚಿತ್ರದುರ್ಗದ ನಾಯಕರು ಕೆಂಪೇಗೌಡ, ಟಿಪ್ಪು ಸುಲ್ತಾನ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಸಿಂಧೂರ ಲಕ್ಷ್ಮಣ್, ಮೇಡೋಸ್ ಟೇಲರ್ ಮುಂತಾದವರ ಬಗ್ಗೆ ವಿಪುಲವಾದ ನಮಗೆ ಮೌಖಿಕ ಸಾಹಿತ್ಯ ಸಿಗ್ತದ. ಅಷ್ಟೇ ಅಲ್ಲದೆ ಸಾಂಸ್ಕೃತಿಕ ನಾಯಕರಾದ ಕೈವಾರ ನಾರಾಯಣ ತಾತ, ಸೇವಾಲಾಲ್, ಶಿಶುನಾಳ ಶರೀಫರ ಬಗ್ಗೆ ಕೂಡ ಬಹಳಷ್ಟು ಮೌಖಿಕ ನಿರೂಪಣೆಗಳು ನಮಗೆ ಸಿಗ್ತಾವ. ಅನೇಕ ಬುಡಕಟ್ಟುಗಳು, ಅಕ್ಷರ ಕಲಿಕೆಯಿಂದ ದೂರ ಉಳಿದಿದ್ದ ಸಮುದಾಯಗಳು ತಮ್ಮ ಅನುಭವಗಳನ್ನು ಮೌಖಿಕ ಸಾಹಿತ್ಯದಲ್ಲಿ ಇಡ್ತಾರೆ. ಭಾರತದ ಬಹುತೇಕ ಪ್ರದೇಶಗಳಲ್ಲಿ ವ್ಯಕ್ತಿ, ಘಟನೆ, ಪರಂಪರೆಗಳ ಕುರಿತಾದ ಐತಿಹ್ಯಗಳಿವೆ. ಇವುಗಳನ್ನು ಏನಂತ ಕರೀತಾರಪ್ಪ ಅಂದ್ರೆ ಸ್ಥಳ ಪುರಾಣ ಅಂತ ಕರೀತಾರೆ. ಮೋಸ್ಟ್ ಇಂಪಾರ್ಟೆಂಟ್. ಇವುಗಳು ಕೂಡ ಚರಿತ್ರೆಯ ಅಧ್ಯಯನಕ್ಕೆ ನಿಖರ ಮಾಹಿತಿ ಕೊಡೋದಿಲ್ಲ, ಆದರೂ ಪರೋಕ್ಷ ಮಾಹಿತಿಯನ್ನು ಕೊಡ್ತಾರೆ. ಇದರಿಂದ ಇತಿಹಾಸವನ್ನು ರಚಿಸ್ತಕ್ಕಂಥ ಕೆಲಸ ಇತಿಹಾಸಕಾರರು ಮಾಡ್ತಾರೆ. ಅಂದರೆ ಇವು ಸಮಾಜದಲ್ಲಿ ನಂಬಿಕೆಗಳನ್ನು ತಿಳಿಸ್ತಾವ, ವ್ಯಕ್ತಿಯ ವೈಭವ, ಸ್ಥಳ ಮಹಿಮೆಗಳನ್ನು ನಮ್ಗೆ ಏನು ಮಾಡ್ತಾವಪ್ಪ ಅಂದ್ರೆ ಐತಿಹ್ಯಗಳು ಅಥವಾ ಸ್ಥಳ ಪುರಾಣಗಳು ತಿಳಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾವ. ಇನ್ನು ಸಿ ಹದಿನಾಲ್ಕು ಅಂತಕ್ಕಂಥದ್ದು ಒಂದು ನೆನಪಿಟ್ಕೊಡ್ರಿ. ಈ ಸಿ ಹದಿನಾಲ್ಕು ಅಂದ್ರೆ ಇಂಗಾಲ ಸಾರಿ ಇಂಗಾಲ ಹದಿನಾಲ್ಕು, ಕಾರ್ಬನ್ ಹದಿನಾಲ್ಕು. ಇದು ಕಾಲ ನಿಷ್ಕರ್ಷಣೆಯ ಒಂದು ವೈಜ್ಞಾನಿಕ ಪದ್ಧತಿ. ಸೊ ಇಲ್ಲಿಂದ ಏನು ಮಾಡ್ತಾರಪ್ಪ ಅಂದ್ರೆ ಅವಶೇಷಗಳನ್ನು ಏನು ಮಾಡ್ತಾರೆ, ಈ ವಿಧಾನಕ್ಕೆ ಒಳಪಡಿಸಿ ಅದರ ಬಗ್ಗೆ ಇತಿಹಾಸವನ್ನೇ ಬರೀತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇಷ್ಟು ನಾನು ಏನು ಮಾಡಿದ್ದೀನಿ, ಆಧಾರಗಳ ಪಾಠದಲ್ಲಿ ಡೀಟೇಲ್ ಆಗಿರ್ತಕ್ಕಂಥ ಕೊಟ್ಟಿದ್ದೀನಿ. ಇಷ್ಟು ನೋಡಿಕೊಂಡ್ರೆ ಪುಸ್ತಕ ಓದೋ ಚಾನ್ಸಸ್ ಅವಶ್ಯಕತೆಯೇ ಇಲ್ಲ. ಕೇವಲ ಚಿತ್ರದಲ್ಲಿ ಯಾವುದಾದ್ರೂ ಪ್ರಶ್ನೆಗಳು ಬಂದರೆ ಅದನ್ನು ನೋಡ್ಕೊಂಡು.